ಇನ್ಮುಂದೆ ಮಕ್ಕಳು ಡಿಜಿಟಲ್ ವಾಚ್ ಹಾಕಿದ್ರೆ ಶಾಲೆಗೆ ನೋ ಎಂಟ್ರಿ ಅಂತ ಇವೆ ಖಾಸಗಿ ಶಾಲೆಗಳು. ಡಿಜಿಟಲ್ ವಾಚ್ ಅನ್ನ ಹಾಕಿದ್ರೆ don't come ಅಂತಿವೆ ಖಾಸಗಿ ಶಾಲೆಗಳು. ಖಾಸಗಿ ಶಾಲೆಗಳಿಂದ ಮಕ್ಕಳಿಗೆ ಡಿಜಿಟಲ್ ವಾಚ್ ಬಳಕೆ ನಿಷೇಧವನ್ನ ಮಾಡಲಾಗಿದೆ. ಪ್ರೈವೇಟ್ ಸ್ಕೂಲ್ಗಳ ನಿರ್ಧಾರಕ್ಕೆ ಪೋಷಕರು ಮಿಶ್ರ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ಈ ರೀತಿಯಾದಂತಹ ನಿರ್ಧಾರ ಅನ್ನೋದು ಪ್ರಶ್ನೆ ಎಲ್ಲರಲ್ಲೂ ಕೂಡ ಕಾಡ್ತಾ ಇದೆ. ಪ್ರಮುಖವಾಗಿ ಡಿಜಿಟಲ್ ವಾಚ್ಗಳನ್ನು ಅನೇಕ ಮಕ್ಕಳು ಶಾಲೆಗಳಿಗೆ ಧರಿಸಿ ಬರ್ತಾರೆ. ಅದರಲ್ಲಿ ಎಲ್ಲ ರೀತಿಯಾದಂತಹ ಆಪ್ಷನ್ಗಳು ಕೂಡ ಇರುವಂಥದ್ದು. ಒಂದು ಟೈಮಿಂಗ್ ನೋಡ್ಕೊಳ್ಳೋದಾಗಿರ್ಬೋದು, ಅದೇ ರೀತಿಯಾಗಿ ಕಾಲ್ ರಿಸೀವ್ ಮಾಡುವಂತಹ ಆಪ್ಷನ್ ಆಗಿರಬಹುದು, ಮತ್ತು ಹೆಲ್ತು, ಈ ರೀತಿಯಾದಂತಹ ಎಷ್ಟು ಸ್ಟೆಪ್ಸ್ ನಡೆದಿದ್ದಾರೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಕೆಲವೊಂದು ಮಾಹಿತಿಗಳು ಕೂಡ ಸಿಗುತ್ತೆ. ಆದರೆ ಅದನ್ನೇ ಈಗ ಬೇಡ ಅಂತಿವೆ ಪ್ರೈವೇಟ್ ಸ್ಕೂಲ್ಗಳು.
ಮಕ್ಕಳಲ್ಲಿ ಡಿಜಿಟಲ್ ವಾಚ್ಗಳನ್ನು ಪೇರೆಂಟ್ಸು ಕೈಗೆ ಹಾಕಿ ಕಳಿಸೋದು ಬಹಳ ನಮಗೆ ಶಾಲೆಗಳಲ್ಲಿ ತೊಂದರೆ ಆಗ್ತಾ ಇದೆ. ಯಾಕೆಂದರೆ ಆ ಮಕ್ಕಳನ್ನು ನೋಡಿ ಬೇರೆ ಮಕ್ಕಳು ಕೂಡ ಮಕ್ಕಳು ಪೇರೆಂಟ್ಸ್ಗೆ ಹೋಗಿ ಗಲಾಟೆ ಮಾಡಿ ನಮಗೂ ಬೇಕು ಡಿಜಿಟಲ್ ವಾಚ್ ಕೊಡಿಸಿ ಅಂತ ಮಕ್ಕಳು ಗೊಂದಲವನ್ನು ಉಂಟು ಮಾಡಿ ಪೇರೆಂಟ್ಸ್ ಎಲ್ಲ ಕಂಪ್ಲೇಂಟ್ಸ್ ಬರೋದು ಒಂದು ರೀತಿ. ಆದರೆ ಇನ್ನೊಂದು ರೀತಿಯಲ್ಲಿ ಡಿಜಿಟಲ್ ವಾಚ್ ಎಷ್ಟು ನಮಗೆ ಉಪಯೋಗ ಇದೆಯೋ ಅಷ್ಟೇ ಅಪಾಯಕಾರಿ ಅನ್ನೋದನ್ನು ಕೂಡ ನಮ್ಮ ಪೋಷಕರು ಅರ್ಥ ಮಾಡ್ಕೋಬೇಕು. ಓಕೆ, ಒಂದು ಕಡೆ ಡಿಸಿಪ್ಲಿನು, ಟೈಮ್ ನೋಡ್ಕೊಳೋದು ಅದು ಬೇರೆ, ಅದೇ ರೀತಿಯಾಗಿ ಅದನ್ನು ಬೇರೆ ರೀತಿಯಲ್ಲೂ ಕೂಡ ಬಳಸ್ಕೊಳೋದಕ್ಕೆ ಅವಕಾಶ ಇದೆ ಅನ್ನೋದನ್ನು ನಾವು ಪೋಷಕರು ಮರಿಬಾರ್ದು. ಆ ಹಿನ್ನೆಲೆ ಇಟ್ಕೊಂಡು ನಾವು ನಮ್ಮ ಸಂಘ ರುಪ್ಸಾ ಕರ್ನಾಟಕ ರಾಜ್ಯಾದ್ಯಂತ ಶಾಲೆಗಳಲ್ಲಿ ಡಿಜಿಟಲ್ ವಾಚನ್ನು ಬಳಸಬಾರ್ದು ಅಂತ ನಿಷೇಧ ಮಾಡಿ ನಾವು ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ಇದನ್ನು ನಾವು ಮಾನ್ಯ ಮಂತ್ರಿಗಳಿಗೂ ಮತ್ತು ಕಮಿಷನ್ರಿಗೂ ಕೂಡ.
ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ನೋಡ್ತಾ ಇದ್ದೀವಿ ಖಾಸಗಿ ಶಾಲೆಗಳು ಈ ರೀತಿಯಾದಂತಹ ನಿರ್ಧಾರಕ್ಕೆ ಬಂದಿವೆ. ಆದರೆ ಇದಕ್ಕೆ ಮಿಶ್ರ ಪ್ರತಿಕ್ರಿಯೆ ಕೂಡ ವ್ಯಕ್ತವಾಗ್ತಾ ಇದೆ. ಒಂದು ವಿಧದಲ್ಲಿ ಆ ಖಾಸಗಿ ಶಾಲೆಗಳ ನಿರ್ಧಾರವನ್ನು ಒಪ್ಪಬೇಕಾದ್ದೆ. ಆದರೆ ಈಗ ವಾಚ್ಗಳ ವಿಷಯ ಯಾಕೆ ಬಂತು, ಯಾಕೆ ಈ ರೀತಿಯಾದಂತಹ ನಿರ್ಧಾರಕ್ಕೆ ಬಂದರು ಅಂತ?
ಖಂಡಿತವಾಗೂ ಖಾಸಗಿ ಶಾಲೆಗಳು ಪ್ರತಿ ವರ್ಷವೂ ಕೂಡ ರಾಜ್ಯಾದ್ಯಂತ ಒಂದೊಳ್ಳೆ ರಿಸಲ್ಟ್ ಅನ್ನು ಕೊಡುವಂತ ಕೆಲಸ ಆಗ್ತಾ ಇದೆ. ಅದರಲ್ಲೂ 8, 9, 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಹೊಸದಾದಂತಹ ಒಂದು ಆದೇಶವನ್ನು ಜಾರಿ ಮಾಡುವಂತ ಕೆಲಸ ರುಪ್ಸಾ ಕರ್ನಾಟಕ ಮಾಡಿದೆ. ಅದೇನಪ್ಪಾ ಎನ್ನುವಂತ ವಿಚಾರದಲ್ಲಿ ನೋಡೋದಾದ್ರೆ ವಿದ್ಯಾರ್ಥಿಗಳು ಕೂಡ, ಖಾಸಗಿ ಶಾಲೆ ವಿದ್ಯಾರ್ಥಿಗಳಿಗೂ ಒಂದ್ ರೀತಿಯಾದಂತಹ ಟೆನ್ಷನ್ ಶುರುವಾಗಿದೆ. ಕೈಗೆ ಡಿಜಿಟಲ್ ವಾಚ್ಗಳ ಮೊರೆ ಹೋಗುವಂತಹ ಕೆಲಸ ವಿದ್ಯಾರ್ಥಿಗಳು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಆ ಡಿಜಿಟಲ್ ವಾಚ್ ಅಂತ ಬಂದಾಗ ಅದರಲ್ಲಿ ಸಾಕಷ್ಟು ಎಂಟರ್ಟೈನ್ಮೆಂಟ್ ಇರುವಂತ ಕೆಲಸ ಕೂಡ ಆಗ್ತಾ ಇದೆ. ಆ ರೀತಿಯಾದಂತಹ ವಾಚ್ಗಳು ಇರೋ ಕಾರಣದಿಂದಾಗಿ ಆ ಒಂದು ವಾಚ್ ಅನ್ನ ಕಟ್ಕೊಂಬಂತಹ ಬರುವಂತ ವಿದ್ಯಾರ್ಥಿಗಳು ಕ್ಲಾಸ್ ಅಲ್ಲಿ ಸರಿಯಾದ ರೀತಿಯಲ್ಲಿ ಪಾಠ ಕೇಳೋದಿಲ್ಲ. ಹೀಗಾಗಿ ಪಾಠ ಕೇಳದೇ ಇರುವಂತಹ ಸಂದರ್ಭದಲ್ಲಿ ವರ್ಷದ ಒಂದು ಎಕ್ಸಾಮ್ ಏನಿರುತ್ತೋ, ಆನ್ಯುವಲ್ ಎಕ್ಸಾಮ್ ಏನಿರುತ್ತೋ, ಆ ಒಂದು ಸಂದರ್ಭದಲ್ಲಿ ರಿಸಲ್ಟ್ಗೆ ತೊಂದರೆ ಆಗಬಹುದು ಎನ್ನುವಂತ ಆಲೋಚನೆ ಮಾಡುವಂತ ರುಪ್ಸಾ ಕರ್ನಾಟಕದಲ್ಲಿರುವಂತ ಎಲ್ಲಾ ಬಹುತೇಕ ಶಾಲೆಗಳಿಗೆ ಈ ರೀತಿಯಾದಂತ ಆದೇಶ ಹೊರಡಿಸಿರುವಂತದ್ದು. ಯಾರು ಕೂಡ ಈ ಡಿಜಿಟಲ್ ವಾಚ್ಗಳನ್ನ ಬಳಕೆ ಮಾಡಬಾರ್ದು, ಈಗಾಗಲೇ ಕೈಯಲ್ಲಿರುವಂತಹ ವಾಚ್ಗಳನ್ನ ತೆಗೆದು ಮನೆಯಲ್ಲಿಟ್ಟು ಬನ್ನಿ ಎನ್ನುವಂತ ನಿಟ್ಟಿನಲ್ಲಿ ಮಕ್ಕಳಿಗೆ ಆದೇಶವನ್ನು ಹೊರಡಿಸುವಂತ ಕೆಲಸ ಆಗಿದೆ. ಇನ್ನು ಮುಂದೆ ಕಟ್ಕೊಂಡ್ಬರುವಂತ ಕೈಗೆ ಡಿಜಿಟಲ್ ವಾಚ್ ಅನ್ನ ಕಟ್ಕೊಂಡ್ ಬಂದ್ರೆ ಶಾಲೆಯಲ್ಲಿ ನಿಮಗೆ ಎಂಟ್ರಿ ಇಲ್ಲ ಎನ್ನುವಂತ ನಿಟ್ಟಿನಲ್ಲಿ ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು. ಕಾರಣ ಇಷ್ಟೇ, ಮಕ್ಕಳ ಭವಿಷ್ಯವನ್ನ ಹಾಳಾಗದೇ ಇರುವಂತ ರೀತಿಯಲ್ಲಿ ಒಂದೊಳ್ಳೆ ರಿಸಲ್ಟ್ ಅನ್ನ ಕೊಡಬೇಕು. ಈ ಮೂಲಕವಾಗಿ ಡಿಜಿಟಲ್ ವಾಚ್ಗಳಿಂದ ಏನಾದ್ರೂ ಮುಂದಿನ ದಿನಗಳಲ್ಲಿ ಮಕ್ಕಳ ಭವಿಷ್ಯಕ್ಕೆ ಹಾನಿ ಉಂಟಾದ್ರೆ ನಾವು ಕಾರಣರಲ್ಲ. ಹೀಗಾಗಿ ಮೊದಲೇ ಎಚ್ಚರಿಕೆ ಕೊಟ್ಟು ಈ ವಾಚ್ಗಳನ್ನ ತೆಗೆದಿಟ್ಟು ಮನೆಯಲ್ಲಿ ಇಟ್ಟು ಬರುವಂತೆ ವಿದ್ಯಾರ್ಥಿಗಳು ಕೂಡ ಸೂಚನೆ ಕೊಟ್ಟಿರುವಂತ ಜೊತೆಗೆ ಮಕ್ಕಳ ಪೋಷಕರಿಗೂ ಕೂಡ ಒಂದು ಸಂದೇಶವನ್ನ ಕೊಡುವಂತ ಕೆಲಸ ಒಟ್ಟಾರೆಯಾಗಿರುವಂತದ್ದು. ವಿಶ್ವನಾಥ್.
ಧನ್ಯವಾದ ಮಂಜುನಾಥ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನು ಪ್ರಮುಖವಾಗಿ ಈ ಒಂದು ನಿರ್ಧಾರಕ್ಕೆ ಯಾಕೆ ಖಾಸಗಿ ಶಾಲೆಗಳು ಬಂದವು ಅಂತ ಹೇಳೋದಾದ್ರೆ, ಮಕ್ಕಳನ್ನ ಡಿಸ್ಟ್ರಾಕ್ಟ್ ಮಾಡುತ್ತೆ ಅಂತ ಖಾಸಗಿ ಶಾಲೆಗಳು ಹೇಳ್ತಾ ಇರುವಂಥದ್ದು. ಪಾಠ ಕೇಳೋ ಬದಲು ಈ ವಾಚ್ನಲ್ಲೇ ಮುಳುಗ್ಬೋದು ಅನ್ನೋ ಒಂದು ಅನುಮಾನ ಕೂಡ ಈಗ ಖಾಸಗಿ ಶಾಲೆಗಳು ವ್ಯಕ್ತವಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಉತ್ತಮ ರಿಸಲ್ಟ್ ತರಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಈ ಖಾಸಗಿ ಶಾಲೆಗಳು ಬಂದಿರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.